ಸೊ ಫ್ರೆಂಡ್ಸ್, ಇವತ್ತು ನೋಡ್ಬೋದು ನೀವು, ಇದು ವಿಡಿಯೋದಾಗ ಸ್ವಲ್ಪ ಕಾಮಿಡಿ ಐತಿ. ಆಮೇಲೆ ಇದು ಈ ವಿಡಿಯೋ ಎಂಟರ್ಟೈನ್ಮೆಂಟ್ ಸಲುವಾಗಿ ಮಾಡೈತಿ. ಸೊ ಎಲ್ಲರೂ ವಿಡಿಯೋ ನೋಡ್ರಿ, ಜಾಸ್ತಿ ಫನ್ ಐತಿ ಮತ್ತು ಫ್ರ್ಯಾಂಕ್ ಕಾಲ್ ಮಾಡೀವಿ. ಹಂಗೆ ನೋಡ್ರಿ ಹಂಗಾರೆ ವಿಡಿಯೋ.
ಇಲ್ಲ ಅದ ನೋಡ್ರಿ ಇವ. ಇವ್ನ ನೋಡ್ರಿ, ಡಾನ್ ಡಾನು ಡಾನು ಡಾನ ಇದ ನೋಡ್ರಿ ಇವ್ನ ನಮ್ ನಂದೀಶ್, ಕಾಲ್ ಬಾಯ್ ನಂದೀಶ್.
ಏ ಹೋಲ್ ಬಿಡ್ರಿ. ಕಾಲ್ ಬಾಯ್ ನಂದೀಶ್. ಯಾರು ಫೋನ್ ಮಾಡಿ ಕಾಲ್ ಮಾಡಿದ್ರೆ ಬರ್ತಾನ್ರಿ.
ಬರ್ತಾನ್ರಿ.
ಬರ್ತಾನ.
ಹೆಂಗ್ ಏನಿದ್ರು ಒಂದ್ 5000 ಆಫರ್ ಮಾಡ್ರಿ.
ಆ ಥರ ಕಾಲ್ ಬಾಯ್ ರೀ ಪ.
ಹಾ, ಆ ತರ ಕಾಲ್ ಬಾಯ್ ನೋಡ್ರಿ. ಒಟ್ ನೋಡಿ ಇದು ಮಾಡ್ರಿಪ್ಪ, ಹುಡುಗ ಸೂಕ್ಷ್ಮ ಅದಾನ,
ಸ್ವಲ್ಪ
ಕ್ರಾಸ್ ಬ್ರೀಡಿಂಗ್ ಅದಾನ ಹುಡುಗ, ಫುಲ್ ರೆಡ್ ಅದಾನ.
ಕೆಂಪದಾನ. ರೆಡ್ ಹಣ್ಣಾಗೈತಿ.
ಬೇಕಾದಂಗ್ ಮಾಡ್ರಿ ಬೇಕಂದ್ರ. ಪ್ಲಾಸ್ಟಿಕ್ ಗಿಸ್ಟಿಕ್ ಯೂಸ್ ಮಾಡಕ್ ಹೋಗ್ಬಿಡ್ರಿ.
ಆ ಬಾಡಿ ಫಿಟ್ನೆಸ್ ಮಾತ್ರ ಅನ್ನೋತೈತಿ.
ಏ, ಬಾಡಿ ಸೈಜ್ ಹೇಳಪ್ಪ ಅವ್ರಿಗೆ.
ಬಾಡಿ ಸೈಜ್ ಒಂದು
ನಂಬರ್ ಹೇಳ.
ಸೈಜ್ ಇವಾಗ ಎಮ್ ನೋಡ್ರಿ, ಎಮ್ ಸೈಜ್, ಎಮ್ ಸೈಜ್ ನೋಡ್ರಿ, M size, M size.
ಫೋನ್ ನಂಬರ್ ಅಂದ್ರೆ ಯಾರ್ದು ಅರ್ಜೆಂಟ್ ಇದ್ರೆ ಕಾಲ್ ಮಾಡ್ತಾರೆ, ಏನೋ ಎಮರ್ಜೆನ್ಸಿ ಕೇಸ್. ಹಾಂ, M size.
ಒಂದ್ Last ಬೇಕಲ್ಲ.
ಏ ಲಾರ್ಜ್ ಗೀರ್ಜ್ ಒಂದಿಲ್ರಿ ಅದ. ಇದ ನೋಡ್ರಿ ಸ್ಮಶಾನ ಕಟ್ಟಿ ಎಂಟ್ರೆನ್ಸ್.
ಪ್ರಜ್ವಲ ಏ ಪಜ್ಜ ಯಾರ್ಲಿ ಅವ್ರೆ?
ಹೊಂಟಿನ
ಏ ಪಜ್ಜ ಯಾರ್ಲಿ ಅವ್ರೆ?
ಫುಲ್ ಹಾರರ್ ಫುಲ್ ಥ್ರಿಲ್ಲರ್ ನೋಡ್ರಿ. ಎಲ್ಲಿ ಕೈ ಇಟ್ಕೊಂಡಾರ
ಏನ?
ನೋಡ್ರಿ. ಒಂದ್ ಸ್ಟೋರಿ ಹೇಳ್ತೀನಿ.
ಅಯ್ಯೋ
ನಂದೀಶ್ ಇಲ್ಲ ಅದ ನೋಡ್ರಿ. ಇವನ ಒಂದ್ಸರ ಬಂದಿದ್ರಿ ಇಲ್ಲೇ. ಇವ್ ಅಡ್ಡಾಡ್ಕೊಂತ ಹೋಗುವಾಗ ಒಂದ್ಸರ ಇಲ್ಲೇ ಇಲ್ಲೇ ಇದ ಜಾಗ ನೋಡ್ರಿ ಅದ, ಇದ ಜಾಗ ಇದ ಜಾಗ ಇದ ಜಾಗಕ್ಕ ಒಂದ್ಸರ ಅಡ್ಡಾಡ್ಕೊಂತ ಹೋಗುವಾಗ ಏನ ಕಾಲ್ ಹಿಡ್ಕೊಂಡ್ಬಿಟ್ಟಿತ್ತಂತ್ರಿ ಇವಂಗ. ಏನಂತ ಹೊಳ್ ನೋಡ್ತಾನ, ಏನೂ ಇಲ್ಲ. ಬಂತು ಬಂತು ಇಲ್ಲೇ ಬಂತು ಇಲ್ಲೇ ಬಂತು ಇಲ್ಲೇ ಬಂತು. ಇವನು ನೋಡಾಕ್ತಾನ ಇವ್ನು ನೀವ ಹಿಡ್ಕೊಂತಂದ್ರ ಓಡೋಗ್ತಾನ ಹೊಳ್ಳಿ.
ಅದ್ರಾಗ ಬೈದಿದ್ದು ಅದಾವು ಎಲ್ಲ ಟೂಯಿ ಟೂಯಿ ಮಾಡಿ ಹಾಕವನ.
ಉಣಕಲ್ ರುದ್ರಭೂಮಿ.
ಏ ಟೂ ಟೂ ಬೇಡ. ನಂದೀಶ್ ಮತ್ತು ಪ್ರಜ್ವಲ್ ನಾಷ್ಟ ಕಟ್ಸ್ಕೊಂಡ್ರ.
ಇಲ್ಲಿಂದ ಈಗ ಹೊಂಟೇವ್ರಿ
ಇಲ್ಲಿಂದ ಹೊಂಟೇವ್ರಿ. ಎಲ್ಲ ಹೊಂಟ್ರಿ?
ನವೀನ ರೂಮಿಗೆ.
ನವೀನ ರೂಮ್ ಅಲ್ರಿ ಅದು. ಇದು ಯಾರ್ದಾರ ಜಾಗ?
ಇಲ್ಲ ಐತಿ ನೋಡ್ರಿ, ಇಲ್ಲೊಂದ್ ಫಾರೆಸ್ಟ್ ಐತಿ.
ಜಾಗ ಯಾರ್ದು ಇದು?
ನವೀನರ್ದ್ ನೋಡ್ರಿ ಇಲ್ಲಿ ಜಾಗ.
ಹಾ,
ಇಲ್ಲ ಅದ ನೋಡ್ರಿ ಇವ ಅಭಯ್ ಜಾಧವ್. ಒಟ್ಟು ಮಕ ಮುಂದೆ ಹಿಡಿದು ನಾನು ಆಸೆ ಮಾಡ್ಬೇಕಂತ ನಾವು.
ನೀ ಮುಂದೆ ಬಂದಿ ಮಗನ.
ಇಲ್ಲ ಅದ ನೋಡ್ರಿ ಇವ್ನ ಅಭಯ್ ಜಾಧವ್. ಇ ತಗೊಳ್ಳಿ ಲುಕ್ ನೋಡ್ರಿ, look.
Wrong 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 look.
ಹಾ
Shivappa
phone ಹಿಡ್ದು ಬಿಡ್ತಾನ.
ನಾನು ಆಸೆ ಕಟ್ಸ್ಕೊಂಡೆ, ನಾನು ಈಗ ಹೊಂಟೀನಿ
ಮೊನ್ನೆ ಬೀಳ್ಸ್ಕೊಂಡು ಮತ್ತೆ ಹಾಕ್ಸ್ಕೊಂಡ್ ಬಂದೀನಿ ಅದನ್ನ ಹೊಸ್ದಾಗಿ.
ಇಲ್ಲಿಂದ.
ಯಾರು?
ಕೃಷ್ಣ ಲಘು ಬಾರೋ, ಲಘು ಬಾರೋ ಕೃಷ್ಣ. ಏನ್ ನೀನೆ ನೋಡ್ರಿ ಹೀರೋ ಹೆಂಗ್ ಬರ್ತಾನೆ. ವಾಕ್ ನೋಡ್ರಿ, ವಾಕ್ ಸ್ಟೈಲ್ ನೋಡ್ರಿ.
ಆ ವಾ ವಾ ವಾ, ಬ್ಯಾಗ್ ಇಲ್ಲ ಏನು.
Here I come. Oh, here I come.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಒಟ್ಟು ಬಂದು ಬಿಡುದು.
ಒಂದ್ ಬುಕ್ ಹಿಡ್ಕೊಂಡ್ ಬರ್ತಾನ ನೋಡ್ರಿ ಇಲ್ಲಿ. ಒಂದ್ ಬುಕ್, ಒಂದ್ ಆಪ್ರಾನ್.
ಒಂದ್ ಎಪ್ರಾನ್.
ಒಟ್ಟ ಮಂಗ್ಯಾ ಮಾಡಕ್ ನಿಂತಿರಿ.
ಹಾ.
ಮಾಡ್ರಿ ಮಾಡ್ರಿ, ಮತ್ತ್ ನಿಮ್ದ ಯೂಟ್ಯೂಬ್, ನಿಮ್ದ ಫೋನ್.
ಏನ್ ಮಾಡ್ತೀವಿ ಬಿಡ, ಮುಗ್ಯಾಕ ಬಂತ. ಲಾಸ್ಟ್ ಲ್ಯಾಬ್ ಮುಗಿಸ್ಕೊಂಡ್ ಬಂದಿ ನೋಡಪ್ಪ.
ಲಾಸ್ಟ್ ಲ್ಯಾಬ್ ಮುಗಿಸ್ಕೊಂಡ್ ಬಂದಿಪ್ಪ. ನೋಡ್ರಿ, ಇಲ್ಲಿಂದ ಕಾಣಕತ್ತಾರಲ್ಲ.
ಇಲ್ಲಿಂತ್ರ ಕಾಣತ್ತಾರ ನೋಡ್ರಿ ಅವ್ರು.
ಅವ್ರ್ದ ನೋಡ್ರಿ ಇದು ಕಾಂಪ್ಲೆಕ್ಸ್.
ಕಾಂಪ್ಲೆಕ್ಸ್ ಎಲ್ಲ ಅವ್ರದ.
ಏ ಡಾನೆ, ಅಣ್ಣಿಗೇರಿ ಡಾನೆ.
ಏ ಕರ್ರಿ ಅವಂಗ ಈ ಕಡೆ.
ಕೈ ಮಾಡ, ಕೈ ಮಾಡ.
ಲುಕ್ ಲುಕ್ ಕೊಡ್ತಾರ ನೋಡ್ರಿ. ಅವ್ರದ ನೋಡ್ರಿ ಬಿಲ್ಡಿಂಗ್.
ಬಿಲ್ಡಿಂಗ್ ಮಾತ್ರ ಅವ್ರದ್ದು. ಇಲ್ಲೆಲ್ಲ ಶಾಂತಿ ಐತಿ, ನಾವ ಚೀರಾಡ್ತಾರಲ್ಲ.
ಎಲ್ಲ ಅವ್ರದ ನೋಡ್ರಿ, ಎಲ್ಲ ಏರಿಯಾನ ಅವ್ರದ್ದು.
ಎಲ್ಲ ಏರಿಯಾ ಅವ್ರದ್ದು. ಇದು ಪೂರ ವಿದ್ಯಾನಗರ ಎಲ್ಲ ಅವ್ರ ಅಂಡರ್ ಕೇಜ್.
ವಿದ್ಯಾನಗರ ಅಲ್ಲ, ಲೋಕಪ್ಪ.
ಲೋಕಪ್ನಾಕಳ ಎಲ್ಲ ಅವ್ರದ ನೋಡ್ರಿ.
ಹಾ, ಎಲ್ಲ ಅವ್ರದ್ದು.
ಅವ್ರದ.
ಈ ಮಾವಿನ ಹಣ್ಣು ಬಿಟ್ಟವಲ್ರಿ ಇಲ್ಲಿ.
ಅವ್ರದ.
ಕಾಯಿ, ಕಾಯಿ.
ಮಾವಿನಕಾಯಿ.
ಕಾಯಿ.
ಬರೀ ಇಂಥದೆಯಾ?
ಡಾನ್ ಕೇಳಿ ಕಿತ್ಬೇಕ.
ಕರ್ಕೊಂಡು ಬಂದು.
ಹರ್ಕೊಂಡು ಹೋಗೋಣ. ಏ ಹೋಲಿ ಬಿಡುವಪ್ಪ, ಬಾಯ್.
ಬೇಡ ಬಾ.
ಮ್ಯಾಗದು ತಳಗಿನೆಲ್ಲ ಹೊಡೆದಾರ ಅವ್ರು.
ಕ್ಯೂ ಮಡ್ಡಿ ಬಿಟ್ರ ಬಾ.
ಮತ್ತೆ ಹೊಡ್ಯಾಕ ಹೋಗಿ ನಮ್ಮ ಹೊರ ಕಳ್ಸಿ ಸರ್. ತಡ್ರಿ, ಏನಾತ?
ನಂದೀಶನ್ ಚಡ್ಡಿ ಉಚ್ಚಾಕ್ ಬರ್ತೇನೆ.
ಬರ್ರಿ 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 ಮಾಡು.
ವೀಕ್ಷಕರೇ, ಬನ್ನಿ.
ನಂದೀಶ್, ನಂದೀಶ್.
ನೋಡ್ತಾ ಇದೀವಿ ನಮ್ಮ ನಂದೀಶ್ ಅವ್ರದ್ದು ಚಡ್ಡಿ ಉತ್ಸವ ಕಾರ್ಯಕ್ರಮ.
ಈಗ ಆರಂಭವಾಗುತ್ತಿದೆ. ಓಕೆ, ಬರ್ರಿ, ರೆಡಿ ಬರ್ರಿ. ಏ ರೆಡಿ ಆಗ್ಪ, ಬರ್ರಿ. ಕಮಾನ್ ಕಮಾನ್ ಗಾಯ್ಸ್.
ತಮ್ಮ, ನಾ ವಿಡಿಯೋ ಮಾಡ್ತೇನೆ.
ಕಮಾನ್.
ಏ ಫೋನ್ ನಂದ. ಏ ಮುಗ್ದಾಣ ಹಾಕದ ಕೇಳ್ತಾನ.
ರಾವಾಗ ಅಂತಳ್ರಿ, ಆಕಳ ರಾವಾಗೈತಿ ನೋಡ್ರಿ.
ನೋಡ್ರಿ,
ನೋಡ್ರಿ, ಮುರ್ದ್ ನೋಡ್ರಿ.
ರೊಚ್ಚಿಗೆದ್ದು ಮುರ್ದಾನ.
ಪಜ್ಜನ ಗಟ್ಟಿ ಅದ.
ಏ ಇಲ್ಲ.
ಏ ಸಿಂಹ ಬರೋದ್ ನೋಡ್ರಿ ಇಲ್ಲೇ, ಸಿಂಹ ಸಿಂಹ ಸಿಂಹ.
ಎದ್ದ.
ಅದ ಸಿಂಹ ಎತ್ತ.
ಏ ಹಂಗ ವರ್ಷ ಕುಂತಿರ.
ರಮಸ್ ರಮಸ್ ರೇ ಹೌ.
ಯಾರ್ ನೀ? ನೀ ಯಾರ?
ಯಾವ ವರ್ಷ? ಹಾಂ, ನಂಗೆ ಎದಕ್ ಬೇಕಂತ?
ಹಿಂಗಲ್ಲೇ ಅದು ಇದು ಕಿರಣ ಅಂತ.
ಹಲೋ ಕಿರಣನ, ಹಲೋ ಕಿರಣನ. ಹಲೋ. ಹೌದಂದ್ರೆ ಹೌದಂದ್ರೆ, ಇಲ್ಲಂದ್ರೆ ಇಲ್ಲಂದ್ರೆ. ಹಲೋ ಕಿರಣನ, ಹಲೋ ಕಿರಣನ. ಏ ಹೇಳಪ್ಪ ಈಗ ಕೇಳ. ಕಿರಣನ, ಹಲೋ ಕಿರಣನ, ಹಲೋ ಕಿರಣನ, ಕಿರಣನ.
ಕಂಟಿನ್ಯೂ ಮಾತಾಡು.
ಹಲೋ ಕಿರಣನ. ಹಲೋ ಕಿರಣನ. ಹಲೋ ಕಿರಣನ.
ಇದು ಹೆಂಗ್ ಮಾತಾಡ್ತಾನ ನೋಡ್ರಿ ಇವ್ನು. ಹೇಗ್ ತ್ಯಾಬು ನೋಡ್ರಿ, ಇವ್ನ ಶೇಪ್ ನೋಡ್ರಿ.
ಫ್ರ್ಯಾಂಕ್ ಮಾಡತ್ತೀವಿ, ಕಾಲ್ ಮಾಡಿ. ಗಣೇಶ ರಿಂಗ್ ಆಗ್ತೈತಿ.
ಗಣೇಶ್ ಗೊತ್ತಲ್ರಿ, ಗೇನ್ ಗಣೇಶ್ ಅಂತೇಳಿ ಹೈಟ್ ಇರ್ತಾನ ನೋಡ್ರಿ.
ಫೋಟೋ ಹಾಕ್ತೇನೆ ಇಲ್ಲಿ, ಇಲ್ಲಿ ಫೋಟೋ ಹಾಕಿ, ಇಲ್ಲಿ ಫೋಟೋ ಹಾಕ್ತೇನೆ.
ಇಲ್ಲಿ ಹಾಕ್ತೀನಿ. ರಿಂಗ್ ಆಗತೈತಿ ನೋಡ್ರಿ.
ಹಲೋ, ಹಲೋ ಕಿರಣನ, ಹಲೋ ಕಿರಣನ, ಹಲೋ ಕಿರಣನ, ಕಿರಣನ.
ನಿಂದ ಆಗಂಗಿಲ್ಲ ಅಲ್ಲ, ನಿನ್ನ ಬಾಯಿಲೆ ಮಾತಾಡ.
ಹಲೋ ಕಿರಣನ.
ಕಿರಣನ. ಏ ಕಿರಣ, ನನ್ ಕೇಳ ನಿಂದೆ ಇಲ್ಲ. ಮಾತು ಮಾತಾಡಿ ಕಿರಣ. ಹೌದನ ಅಲ್ಲ? ಹೌದಂದ್ರ ಹೌದನ್ನ, ಇಲ್ಲ ಅಂದ್ರೆ ಇಲ್ಲ ಅನ್ನ.
ಆ ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಹೌದನ ಕಿರಣ? ಕಿರಣನ.
ಅಲ್ಲೂ ಬಾಯ್ ಮಾಡಿ ಎದಕ್ ಮಾತಾಡತ್ತೀವ? ಹೌದಂದ್ರ ಹೌದನ್ನು, ಇಲ್ಲ ಅಂದ್ರೆ ಇಲ್ಲ. ನನ್ ರೊಕ್ಕ ಖರ್ಚು ಮಾಡಿ ನಾನಾ ಹಚ್ತೀನಿ.
ಕಿರಣನ ಬರ್ರಿ. ರೆಡಿ, 1 2 3.
ವಿಶ್ವ ಅಂತ ಅದಾನ್ರಿ ಅವ್ನ ಹಚ್ಚೋರಿಗೆ.
ಹಲೋ, ಹಲೋ, ವಿಶ್ವ ಅವರ?
Hello, Prasad ಅವರಾ? ನೀವು SSP scholarship ಹಾಕಿದ್ರಾ? ನಿಮ್ಮದು ಡಾಕ್ಯುಮೆಂಟ್ ಮಿಸ್ಸಿಂಗ್ ಆಗತೈತಿ. ಇಲ್ಲಿ ಕಾರ್ಪೊರೇಷನ್ ಕಡೆ ಮಿನಿ ವಿಧಾನಸೌಧ ಐತಲ್ಲ, ಕಾರ್ಪೊರೇಷನ್ ಕಡೆ ಮಿನಿ ವಿಧಾನಸೌಧ ನೋಡಿದ್ದೀರಾ ಹುಬ್ಳೀಲಿ?
ಹುಬ್ಳಿನಾ? ಹಾಂ.
ಹಾಂ, ಅಲ್ಲಿಗೆ ಬಂದು ನಿಮ್ಮದೊಂದು ಅಕ್ನಾಲಜ್ಮೆಂಟ್ ಬರುತ್ತಲ್ಲ ನಿಮ್ಮ ಕಡೆ ಅಪ್ಲೈ ಮಾಡಿದ್ದು,
ಹಾಂ.
ಅದನ್ನ ಒಂದು ಸರ್ಟಿಫಿಕೇಟ್ ತಂದು ಕೊಡಿರಿ, ನಿಮ್ಮದು ಸ್ಕಾಲರ್ಶಿಪ್ ಅಪ್ಲೈ ಆಗುತ್ತೆ.
SSPದೇನ್ರಿ?
ಹಾಂ, ಅದ್ರ ಮೇಲೆ ಕಾಲೇಜ್ ಸ್ಟ್ಯಾಂಪ್ ಇರಬೇಕು.
ಅಲ್ಲಿ ನಾ ಇದು ಅಂಕೋಲದಲ್ಲಿದ್ದೆ. ಅಲ್ಲಿ ಹುಬ್ಳಿ ಹೆಂಗೆ ಬರೋದು? ಮೊಬೈಲಲ್ಲಿ ಏನಾರ ಹಾಂ.
ಅಂಕೋಲ್ದಲ್ಲಿದ್ದೀರಾ? ಬರೋದು ಯಾವಾಗ ಆಗುತ್ತೆ?
ಅಲ್ಲಿ ಇದು ಆನ್ಲೈನಲ್ಲಿ ಏನು ಕಳ್ಸಿ, ವಾಟ್ಸಪ್ಪಲ್ಲಿ ಕಳ್ಸೋಕೆ ಆಗೋದಿಲ್ವಾ?
ವಾಟ್ಸಪ್ಪಲ್ಲಿ ಆಗೋದಿಲ್ಲ ರೀ, ನೀವೇ ಬರಬೇಕು.
ಹಾಂ.
ವಿತಿನ್ 2 ಡೇಸ್ ಒಳಗಡೆ ಬಂದರೆ ನಿಮಗೆ ಸ್ಕಾಲರ್ಶಿಪ್ ಬರುತ್ತೆ.
ವಿತಿನ್ 2 ಡೇಸ್ ಅಲ್ಲ?
ಹಾಂ, ನಾಳೆ ಇವತ್ತು ಅಥವಾ ನಾಳೆ. ನಾಡಿದ್ದು ಸಂಡೇ, ನೆಕ್ಸ್ಟ್ ಹಾಲಿಡೇ ಇರುತ್ತೆ.
ಏನೇನು ತರ್ಬೇಕು ರೀ?
ಅದು ನೀವು ಅಪ್ಲೈ ಮಾಡಿರಲ್ಲ,
ಹಾಂ.
ಅದ್ರದ್ದೊಂದು ಪ್ರಿಂಟ್ ತೆಗ್ಸಿರ್ತೀರಲ್ಲ, ಅದ್ರ ಮೇಲೆ ಕಾಲೇಜ್ ಸೀಲ್ ಮತ್ತು ಸ್ಟಾಂಪ್ ಇರಬೇಕು.
ಹಾಂ. ಕಾಲೇಜ್ ಸೀಲ್ ಮತ್ತು ಸ್ಟಾಂಪ?
ಹಾಂ, ಯಾವಾಗ ಬರ್ತೀರಾ? ಇಲ್ಲ ಅಂದರೆ ನಿಮ್ಮ ಸ್ಕಾಲರ್ಶಿಪ್ ಕ್ಯಾನ್ಸಲ್ ಆಗುತ್ತೆ ನೋಡಿ.
ಇಲ್ರಿ, ತಗೊಬರ್ತೀನಿ.
ಯಾವಾಗ ಬರ್ತೀರಾ?
ಇದ್ರದ್ದು ಮಾತ್ರ ಅಲ್ಲದೆ?
ಹಾಂ, ಅದು
ಪ್ರಿಂಟ್ ತೆಗ್ಸಿದ್ದು ಮಾತ್ರ, ಪ್ರಿಂಟ್ ಇಟ್ಕೊಂಡು ಅದ್ರ ಕಾಲೇಜ್ ಸೀಲ್ ಮತ್ತು ಸ್ಟಾಂಪ್ ಹೊಡ್ಕೊ ಬರ್ಬೇಕು.
ಹಾಂ.
ಆಯ್ತು, ಇವತ್ತು ಅಥವಾ ನಾಳೆ ಬಂದು ಹೋಗ್ತೀನಿ. ನಾಳೆ ಶನಿವಾರ ಅಲ್ರಿ?
ಆಯ್ತು ಆಯ್ತು, ಫೋನ್ ಮಾಡ್ಕೊಂಡು ಬರ್ರಿ ಬರೋವಾಗ.
ಎಲ್ಲಿ ಹೇಳ್ರಿ ಅದು?
ಮಿನಿ ವಿಧಾನಸೌಧ ಕಾರ್ಪೊರೇಷನ್.
ಹಾಂ.
ಅಲ್ಲಿ ಬರುವಾಗ ಒಂದು ಫೋನ್ ಮಾಡ್ಕೊಂಬರ್ರಿ.
ಹಾಂ.
ಸರಿ, thank you.
ಇಲ್ಲಾಂದ್ರೆ
2 hours later.
Hello.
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 Hello, ಯಾರು?
Hello, Megha ಅವರಾ?
ಹಾಂ, ಹೌದು, ನೀವು ಯಾರು?
ಹಲೋ, ನೀವು SSP scholarship ಹಾಕಿದ್ದೀರಾ?
ಯಾವುದು, SSPನಾ?
ಹಾಂ.
ಹಾಂ, ಹಾಕಿದ್ದೀನಿ.
ಯಾವಾಗ ಹಾಕಿದ್ದೀರಮ್ಮ ನೀವು?
ಈಗ ಒಂದು 2 ಮಂತ್ಸಿಂದ ಹಾಕಿದ್ದೀನಿ.
ಹೌದಾ?
ಹಾಂ.
ನಿಮ್ಮದು Aadhaar card, PAN card link ಇದೆಯಾ?
ಅದೇ ಇದು ಅಕೌಂಟ್ ತೆಗ್ಸೇನ್ರಿ, ಬೇರೆ ಅಕೌಂಟ್.
ಯಾವುದಮ್ಮ ಅದು?
ಅದು IPPB.
IPPBಯಾ?
ಹಾಂ, ಲಾಸ್ಟ್ ಇಯರ್ದು ಅಮೌಂಟ್, SSP amount ಅಷ್ಟೇ ಬಂದಿದೆ.
ಅಂದರೆ? IPPB ಅಂತಂದರೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕಾ?
ಹಾಂ ಹಾಂ.
ಹೌದಾ?
ಹಾಂ.
ನಿಮ್ದು ಇವಾಗ ಸ್ಕಾಲರ್ಶಿಪ್ ಬಂದಿದೆ ಏನಿಲ್ಲೋ?
ಹಾಂ, ಬಂದಿದೆ, ಹೋದ ಇಯರ್ ಬಂದಿದೆ. ಬರೀ 700 ಅಷ್ಟೇ ಬಂದಿದೆ.
ಈ ಸತಿದು? ಈ ಸತಿದು?
ಹಾಂ.
ಈ ಸತಿ ಇನ್ನೂ ಬಂದಿಲ್ಲ ಸರ್.
ಹೌದಾ?
ಹಾಂ.
ನೀವು ನಿಮ್ಮದು ಸ್ಕಾಲರ್ಶಿಪ್ ಇಲ್ಲಿ ಸಸ್ಪೆಂಡ್ ಆಗಿದೆ.
ಹಾಂ.
ಸೊ ನೀವು ಒಂದು ಕೆಲಸ ಮಾಡಬೇಕಾಗುತ್ತೆ.
ಹಾಂ.
ನೀವು ಎಕ್ನಾಲೆಜ್ಮೆಂಟ್ ಅದು ಫೀ ತುಂಬಿದಿದೆಯಲ್ಲ, ಅದನ್ನ ತೊಗೊಂಬಂದು ಇಲ್ಲಿ HDMC corporation ಐತೆ ರೀ.
ಹಾಂ. ಹಾಂ.
ಹಾಂ, ಅಲ್ಲಿ ಬಂದು ಕೊಡಬೇಕಾಗುತ್ತೆ.
ಹಾಂ ಹಾಂ.
ಸೊ ಯಾವಾಗ ಬರ್ತೀರಮ್ಮ ನೀವು?
ನಾನು ನಾಳೆ ಬರೋದಾದ್ರೆ ನಾಳೆ ಬರ್ತೀನಿ.
ಅಂದರೆ ಅದು ಅರ್ಜೆಂಟ್ ಇತ್ತು, ನಾವು ಫಿಲ್ ಮಾಡ್ತಾಯಿದ್ವಿ.
ಹೌದಾ? ಎಷ್ಟು ಬರ್ತಿತ್ತು SSC amount ಈಗ?
ಇವತ್ತು ಸಾಯಂಕಾಲ ಆದರೆ ಬನ್ನಿ.
ಹಾಂ ಹಾಂ, ಸಾಯಂಕಾಲ ಮಟ್ಟ ಬರ್ತೀನಿ. ಎಷ್ಟು?
ಏನಾಯ್ತು?
ಇವತ್ತು 4 ಗಂಟೆ ಲಾಸ್ಟ್ ಟೈಮಿಂಗ್ ಐತಿ, ಬಂದು.